Welcome back Hema Sumanth vlog. ಇದು ಮಿನಿ ವ್ಲಾಗ್ ಆಗಿರುತ್ತೆ. ಏನಪ್ಪ ಸ್ಪೆಷಲ್ ಅಂತ ಅನ್ಕೋಬೋದು. ಫೋಟೋ ನೋಡಿದ ತಕ್ಷಣ ತುಂಬ ಜನಕ್ಕೆ ಗೊತ್ತಾಗಿರುತ್ತೆ, ಇನ್ನು ಸ್ವಲ್ಪ ಜನ ಗೊತ್ತಾಗಿರಲ್ಲ. ಇದು ಬಂದು ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ನನ್ನ ಸೀಮಂತದ ಫೋಟೋ ಹಾಗೂ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇದು ಫುಲ್ ಮೆಮೊರಿ. ತುಂಬ ದಿನದಿಂದ ಸರ್ಚ್ ಮಾಡ್ತಿದ್ದೆ, ಸಿಗಲಿಲ್ಲ. ಈಗ ಆಲ್ಮೋಸ್ಟ್ ಹಳೆ ಫೋನಲ್ಲಿ ಇತ್ತು, ಹಂಗಾಗಿ ತೊಗೊಂಡಿದ್ದೀನಿ. ಈಗ ಈ ನನ್ನ ವಿಡಿಯೋನ ನೋಡೋಕೆ ಮುಂಚೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇದು ನನ್ನ ಸೀಮಂತದ್ದು. ಆ ಟೈಮಲ್ಲಿ ತುಂಬ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು. ಆಮೇಲೆ ಕೋವಿಡ್ ಟೈಮ್ ಕೂಡ ಅಲ್ಲ, ಹಂಗಾಗಿ ಜಾಸ್ತಿ ಜನ ಕೇಳೋಕ್ಕೂ ಆಗಿರಲಿಲ್ಲ. ನಂತರ ಸ್ವಲ್ಪ ತುಂಬ ಗ್ರ್ಯಾಂಡಾಗೂ ಕೂಡ ಮಾಡಿಸ್ಕೊಳಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಸ್ವಲ್ಪ ಚಿಕ್ಕಮ್ಮ ಹುಷಾರಿರಲಿಲ್ಲ, ಹಂಗಾಗಿ ಸ್ವಲ್ಪ ಏನು ಮಾಡೋಕ್ಕಾಗಲಿಲ್ಲ. ಸಿಂಪಲಾಗಿ ಮಾಡಿಸ್ಕೊಂಡೆ. ಆಗಲೂ ಈಗಲೂ ನೋಡಿ ತುಂಬ ವೇರಿಯೇಷನ್ ಇದೆ ನನಗೇನೆ. ಯಾಕಪ್ಪ ಆಗ ನೋಡ್ರೆ ಒಂಥರ ಚೆನ್ನಾಗಿದೆ, ಈಗ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿದೆ ಯಾಕೋ ಮನಸ್ಸಿಗೆ. ಹಾಗಾಗಿ ಇದು ನಂದು ಸೀಮಂತದ್ದು, ಇದು ಫಂಕ್ಷನ್ದು. ಇದು ನೀವು ನೋಡ್ಬೋದು. ಸುಮ್ ಎಲ್ಲ ಕಡೆ ನಾರ್ಮಲ್ಲು ಆಗಿ ಹೇಳ್ಬೇಕು ಅಂದರೆ ಹಳ್ಳಿ ಸೈಡ್ ಈ ಥರನೇ ಮಾಡೋದು. ಐದು ಜನ ಮುತ್ತೈದೆಯರ ಕೈಯಲ್ಲಿ ಮಾಡಿಸ್ಬಿಟ್ಟು ಸಿಂಪಲಾಗಿ ಕಳಿಸ್ತಾರೆ. ಅದು ಬಿಟ್ಟು ತಟ್ಟೆ ಗಿಟ್ಟೆ ಏನು ತುಂಬಲ್ಲ. ಆದರೆ ನನಗೆ ತಟ್ಟೆ ಎಲ್ಲ ತುಂಬಿಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಫೋಟೋಗೂ ಕೂಡ ಹೇಳ್ಬೇಕಿತ್ತು. ಆದರೆ ಏನು ಮಾಡೋಣ, ಮಳೆ ಟೈಮ್ ಕೂಡ. ಆಮೇಲೆ ನಾನು ಸೆವೆನ್ ಮಂತ್ಗೆ ಹೋಗಿದ್ದಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಜನ ಕೇಳೋಕ್ಕಾಗಲಿಲ್ಲ. ಹಂಗಾಗಿ ಒಂದು ಮೂವತ್ತರಿಂದ ನಲ್ವತ್ತು ಸೀಟ್ ಬಂದಿದ್ರೇನೋ ಅಷ್ಟು ಜನ ಕರ್ಕೊಂಡು ಹೋಗಕ್ಕೆ ನನ್ನ. ಜಾಸ್ತಿ ಜನ ಕೇಳೋಕ್ಕಾಗಿರಲಿಲ್ಲ. ಆಂಟಿ ಕೂಡ ಏನೋ ಯೋಚನೆ ಮಾಡ್ಕೊಂಡು ಸೀಮಂತದಲ್ಲಿ ಮಾಡ್ತಿದ್ದಾರೆ. ಅಂದರೆ ಅವ್ರು ಕುಂಕುಮ ಇಟ್ಟಿರಲಿಲ್ಲ. ಇವ್ರು ನಮ್ಮ ಚಿಕ್ಕತ್ತೆ, ಸ್ಟಾರ್ಟಿಂಗ್ ಮಾಡಿದ್ದು ಚಿಕ್ಕತ್ತೆನೇ, ಈಗಲೂ ಮಾಡ್ತಾರೆ ಚಿಕ್ಕತ್ತೆ. ನನ್ನ ವಾರ್ಗ ವಾರಂಗಿತೀರು ವಾರ್ಗಿತೀರು ಎಲ್ಲರೂ ಕೂಡ ಸೇರ್ ಮಾಡ್ತಿದ್ದಾರೆ. ಫೋಟೋ ಮಾತ್ರ ತುಂಬ ಜನ ತೊಗೊಂಡ್ರು. ಅದೇ ಏನು ಮಾಡಲಿ, ತೊಗೊಂಡವ್ರು ಯಾರು ಸರಿ ಫೋಟೋಸ್ ಕೂಡ ಕಳಿಸ್ಲಿಲ್ಲ ನನಗೆ. ಸುಮಾರಾಗಿ ಸ್ವಲ್ಪ ಸಿಕ್ತು ಫೋಟೋಸು, ಅದನ್ನೇ ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದೇ ಫೋಟೋಸ್ಗಳು ಸ್ವಲ್ಪ ತೊಳಸ್ಕೊಂಡೆ. ಯಾಕಪ್ಪ ಆಲ್ಬಮಿಗೆ ಫೋಟೋ ಬೇಕಿತ್ತು. ಹಂಗಾಗಿ ಇದು ಮೆಮೊರಿಬಲ್ ಅಲ್ಲ, ಫಸ್ಟ್ ಪ್ರೆಗ್ನೆನ್ಸಿದು ತುಂಬಾ ಎಲ್ಲರಿಗೂ ತುಂಬ ಮೆಮೊರಿಫುಲ್ಲು. ಹಂಗಾಗಿ ತುಂಬಾ ಆಸೆ ಇರುತ್ತೆ ಸೀಮಂತದ ಫೋಟೋಸ್ ಕೂಡ ಬೇಕು ಅಂತ ಅಂದ್ಬಿಟ್ಟು. ನನ್ನದು ಸ್ವಲ್ಪ ಸಿಕ್ತು, ಜಾಸ್ತಿ ಸಿಕ್ಕೋಕ್ಕಾಗಲಿಲ್ಲ. ಯಾಕಪ್ಪ ಅಂದರೆ ಅದು ಅರ್ಜೆಂಟಲ್ಲಿ ಆಗಿದ್ದು. ಯಾಕಪ್ಪ ನನ್ನದು ಟೈಮಿಂಗ್ಸ್ ಬೇಗನೆ ಇತ್ತು, ಒಂದು ಹನ್ನೆರಡು ಗಂಟೆ ಒಳಗೆ ಕಳಿಸ್ಬೇಕಿತ್ತು. ಹಂಗಾಗಿ ಸ್ವಲ್ಪ ಬೇಗನೆ ಆಯಿತು. ಮೂರು ಗಂಟೆ ನಾಲ್ಕು ಗಂಟೆ ಆಗಿದ್ರೆ ಸ್ವಲ್ಪ ಏನಿಲ್ಲ ನಿಧಾನಕ್ಕೆ ಹೋಗ್ಬೋದಿತ್ತು. ನಾನು ಮನೆ ಬಿಟ್ಟಾಗಲೇ ಒಂದು ಗಂಟೆ ಆಗೋಗಿತ್ತು. ಹಂಗಾಗಿ ಸರಿ ಊಟನೂ ತಿನ್ನಲಿಲ್ಲ. ಸುಮಾರಾಗಿ ಸ್ವಲ್ಪ ಈಚೆನೇ ತಿನ್ಕೊಂಡೆ, ಯಾಕಂದರೆ ಮನೆಯಿಂದ ಆಚೆ ಇರಬೇಕು, ಹೋಗ್ಬೇಕು, ಟೈಮ್ ಆಗುತ್ತೆ ಅಂದ್ರಲ್ಲ ಅಂದ್ಬಿಟ್ಟು ಆಚೆನೇ ಇದ್ದು ಬೇಗನೆ ಊಟ ತಿನ್ಕೊಂಡು ಹೊರಟೆ. ಆಗ ನೋಡ್ಬೋದು ನೀವು ಹೇಗಿದ್ದೀರ ನಾನು ಅಂತ ಅಂದ್ಬಿಟ್ಟು. ಈಗಲೂ ಆಗಲೂ ತುಂಬಾ ಚೇಂಜ್ ಇದೆ, ಚೇಂಜ್ ಇದೆ ಅಂತ ಏನು ತುಂಬಾ ಚೇಂಜ್ ಆಗಿದ್ದೀನಿ ಈಗೂ ಕೂಡ. ಈಗ ತುಂಬ ಸಣ್ಣ ಇದ್ದೆ, ಈಗ ಸ್ವಲ್ಪ ವೆಯ್ಟ್ ಏನು ತುಂಬಾ ಜಾಸ್ತಿನೇ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಇದು ನನ್ನ ಫಸ್ಟ್ ಪ್ರೆಗ್ನೆನ್ಸಿದು ಸೀಮಂತದ ಫೋಟೋಸು. ಆಗೀಗ ಆಗ ಸುಮಂತ್ ಅವ್ರು ನೋಡ್ಬೋದು ಹೇಗಿದ್ರು ಅಂತ ಅಂದ್ಬಿಟ್ಟು.
ಈಗ ಸುಮಂತ್ ಮಾತ್ರ ತುಂಬಾ ವೀಕ್ ಆಗಿದ್ದಾರೆ, ತುಂಬಾ ಸಣ್ಣ ಆಗಿದ್ದಾರೆ ಪಾಪ. ಅವ್ರಿಗೂ ಪ್ರಾಬ್ಲಮ್ ಈಗ ಜಾಸ್ತಿ, ಈಗ ಕೆಲಸ ಕೂಡ ಜಾಸ್ತಿ ಆಗಿದೆ, ಹಂಗಾಗಿ ಅವರು ತುಂಬಾ ಸಣ್ಣ ಆಗಿದ್ದಾರೆ. ಎಲ್ಲದಕ್ಕಿಂತ ಮುಂಚೆ ನನ್ನ ವೀಡಿಯೋನ ಇಷ್ಟಪಟ್ಟು ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನಾನು ಅದು ಮೆಮೊರೇಬಲ್ ಆಗಿರಲಿ ಅಂತ ಅಂದ್ಬಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿದ್ದರೆ ಅದು ಫುಲ್ ಮೆಮೊರೇಬಲ್ ಇರುತ್ತೆ ಅಂದ್ಬಿಟ್ಟು ನಾನು ಯೂಟ್ಯೂಬ್ ಕೂಡ ಹಾಕ್ತಾಯಿದ್ದೀನಿ ನಾನು. ಯಾಕಪ್ಪ ಅಂದರೆ ಅಲ್ಲಿ ಎಲ್ಲ ಟೈಮು ಸಿಗಲ್ಲ ಈ ವಿಡಿಯೋಸು, ಯಾಕಪ್ಪ ಅಂದರೆ ನಮ್ಗೆ ಬೇಕು ಅನ್ನೋ ಟೈಮಲ್ಲಿ ಸಿಗಲ್ಲ. ಹಂಗಾಗಿ ಯೂಟ್ಯೂಬ್ ಚಾನಲಲ್ಲಿದ್ದರೆ ನನಗೂ ಕೂಡ ನೋಡ್ದಂಗೆ ಖುಷಿ ಇರುತ್ತೆ. ತುಂಬ ಜನ ಇದು ನೋಡಿರಲ್ಲ, ಹಂಗಾಗಿ ಅವ್ರಿಗೂ ಕೂಡ ಯೂಸ್ ಆಗುತ್ತೆ, ನೋಡಲಿ ನಾನು ಯಾವ ಥರ ಇದ್ದೆ ಫಸ್ಟು ಅಂತ ಅಂದ್ಬಿಟ್ಟು. ಹಂಗಾಗಿ ನಾನು ಇದನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ. ಇದು ನನಗೆ ಫಸ್ಟ್ ಪ್ರೆಗ್ನೆನ್ಸಿದು, ಹಂಗಾಗಿ ಫಸ್ಟ್ ಪಾಪ ಕೂಡ ಬಾಯೇ ನನಗೆ, ಸೆಕೆಂಡ್ ಬೇಬಿನೂ ಕೂಡ ಬಾಯ್ನೇ. ಯಾರು ಏನೂ ಅಂದ್ಕೋಬೇಡಿ, ಎರಡು ಕೂಡ ಗಂಡು ಮಕ್ಕಳೇ ನನಗಿರೋದು. ಹೆಣ್ಮಕ್ಳಾಗಲಿಲ್ಲ ಅಂದರೆ ತುಂಬಾ ಬೇಜಾರಿದೆ, ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ thank you.